ಪ್ರೌಢಶಾಲೆಯಲ್ಲಿ ತಾಲೂಕು ಮಟ್ಟದ ಮಕ್ಕಳ ನಾಯಕತ್ವ ಶಿಬಿರವನ್ನು ಹಮ್ಮಿಕೊಂಡದ್ದಕ್ಕಾಗಿ ಪ್ರಪ್ರಥಮವಾಗಿ ಈ ಗ್ರಾಮದ ಎಲ್ಲ ಜನರಿಗೆ, ಮುಖಂಡರಿಗೆ ಮತ್ತು ಮಕ್ಕಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅನಂತ ಅನಂತ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ತರಬೇತಿಗಳು ಬೇರೆ ಬೇರೆ ಇರ್ತಾವ, ಅದು ಇದು ವಿಶೇಷ ತರಬೇತಿ, ಹೌದಲ್ಲ? ಭಾಷಾ ತರಬೇತಿಗಳು ಇರ್ತಾವ, ಶೈಕ್ಷಣಿಕ ತರಬೇತಿಗಳು ಇರ್ತಾವ, ಹೌದಲ್ಲ?
वो देख रहा चोर कौन है।
ಬೇರೆ ಕಾರ್ಯಗಳು ಇರ್ತಾವ.
You
ಆದ್ರೆ ನಾಯಕತ್ವ ಶಿಬಿರ ಅಂತಕ್ಕಂಥದ್ದು ಮಾತ್ರ ಇರೋದಲ್ಲ ಎಲ್ಲಿ, ಅದು ಇರೋದೇ ಭಾರತ್ ಸೇವಾದಳದಲ್ಲಿ.
बातें कर रहा है।
ಆ ನಿಟ್ಟಿನಲ್ಲಿ ಇವತ್ತಿನ ಹಲೋ ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ.
काय
ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಸಂಘಟಕರಾದ ಕಮರುದ್ದೀನ್ ಕಮರುದ್ದೀನ್ ಸರ್ ಅವರೇ, ಈ ಗ್ರಾಮದ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ಹಿರಿಯರೇ, ನಮ್ಮ ತಾಲೂಕಿನ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂಥ ಮಲ್ಲಣ್ಣ ದೊಡ್ಡಮನಿ ಸಾಹೇಬ್ರೆ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿ ಎಂ ಬೆಳುಬ್ಬಿ ಅಣ್ಣನವರೇ, ತಾಲೂಕಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಂತ ಶರಣಗೌಡ ಬನಾ ಸರ್ ಅವರೇ, ನಮ್ಮ ಮಿತ್ರರಾಗಿರ್ತಕ್ಕಂಥ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು, ಈ ಶಾಲೆಯ ದೈಹಿಕ ಶಿಕ್ಷಕರು, ಅತ್ಯಂತ ಸೇವಾದಳದಲ್ಲಿ ತನ್ನನ್ನು ತಾನು ರೂಪಿಸಿಕೊಂಡಂತ ವ್ಯಕ್ತಿ ಯಾರಂದ್ರೆ ಲಾಲಪ್ ಸರ್ ಅವರನ್ನು ಕೂಡ ಇಲ್ಲಿ ಸ್ಮರಿಸ್ಕೊಳ್ತಾ, ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಮಿತ್ರರಾಗಿರ್ತಕ್ಕಂಥ ಬಾಲಕರ ಪದವಿ ಪೂರ್ವ
उधर तो पकड़ता तेरे चाहिए फोन चाहिए काला काले जा चाहिए
ಹ್ಮ್.
ಕಾಲೇಜಿನ ದೈಹಿಕ ಶಿಕ್ಷಕರಂತ ನಿಂಗಪ್ಪ ಚವ್ಹಾಣ ಸರ್ ಅವರೇ, ತಾಲೂಕಾ ಅಧಿನಾಯಕರಾಗಿರ್ತಕ್ಕಂಥ ಸೇವಾದಳದ ಅತ್ಯಂತ ಶಿಸ್ತಿನ ಸಿಪಾಯಿಗಳಾಯ್ತಕ್ಕಂಥ ಬಲಶೆಟ್ಟಲ್ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಸಹೋದರ ಬಸನಗೌಡ ಬಿರದಾರ ಸರ್ ಅವರೇ, ಮಾಧ್ಯಮ
इधर तेरे लोड़ा चाहिए पकड़ा रे तू पकड़ ये तो एक लेकिन चाहिए
उदय सरकच और डोर
ಮಿತ್ರರೇ, ಮುದ್ದು ಮಕ್ಕಳಿಗೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತಿಸುತ್ತಾ, ಎಲ್ಲವನ್ನು ಕಲಿತೀವಿ. ನಾವೇನಾದ್ರೂ ಇಲ್ಲಿ ಮ್ಯಾಕ್ ಕುಂತೀವಿ ಅಂದ್ರೆ ಲಾಲಪ್ ಸರ್, ನಾನು, ಕಮರುದ್ದೀನ್ ಸರ್, ಸೇವಾದಳದ ಒಂದು ಬಸವಣ್ಣ ಸರ್, ಸೇವಾದಳದಾಗ ದುಡ್ದಿವಂತ ಇಲ್ಲಿ ಬಂದು ನಿಂತೀವಿ ನಾವು.
ಈ ರ್ಯಾಡಿ ಸುದ್ ಕಡೆ ಕಾಳು ಬರೀ.
ಎಲ್ಲೆಲ್ಲ ದುಡ್ದಲ್ಲ ನಾವು. ನೀವೇನ ಈಗ ತರಬೇತಿ ಒಳಗೆ ಫುಲ್ ಪ್ಯಾಂಟ್ ಹಾಕಿರಿ, ನಾವೆಲ್ಲ ಶಾಣಗೌಡ ಸರ್, ನಾವೆಲ್ಲ ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಾದ್ರು ಹಾಫ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಖಜೂರಿ ಒಳಗ ಹತ್ತೊಂಬತ್ ನೂರ ತೊಂಬತ್ ಎಂಟು ತೊಂಬತ್ತೊಂಬತ್ತರಾಗ ಟ್ರೈನಿಂಗ್ ತಗೊಂಡೇವಿ.
चल जा।
ಅದು ಅಲ್ಲಿಂದ ಇಲ್ಲಿವರೆಗೆ ಕೂಡ ಸೇವಾದಳವನ್ನು ಬಿಟ್ಟು ಆಗ್ಲಿಲ್ಲ ನಾವು. ಅದು ನಮ್ಮ ಮಾತೃತಾಯಿ, ಅದು ಸೇವಾದಳ. ಅದನ್ನ ಬಿಟ್ಟು ಎಂದೂ ಅಳ್ಳಾಡಿಲ್ಲ ನಾವು. ಎಲ್ಲೇ ಕೆಲಸ ಮಾಡಿದ್ರೆ ನಾವೆಲ್ಲೇ ಕೆಲಸ ಮಾಡಿದ್ರೆ ಸೇವೆಗಾಗಿ ಬಾಳು, ಇದು ನಮ್ಮ ಅಜೆಂಡಾ. ಅದು ಏನ ಅನುಕೂಲ ಇರ್ಲಿ ಅನಾನುಕೂಲ ಇರ್ಲಿ ಏನಾರ ಇರ್ಲಿ, ನಮ್ಮ ಅಜೆಂಡಾ ಸೇವೆಗಾಗಿ ಬಾಳು. ಯಾರ ಕೆಲಸ ಹೇಳಿದ್ರೆ ಕೆಲಸ ಮಾಡೋದಪ್ಪ, ನಿರೀಕ್ಷೆ ಪಡೋದಿಲ್ಲ. ಈ ಮನೋವೃತ್ತಿಯನ್ನು ಕಲಿಸಿದ್ದು ಸೇವಾದಳ. ಇಂಥವನ್ನ ಕಲಿಬೇಕು ನಾವು. ಯಾರ ಕ್ಯಾಪ್ಟನ್ ಆಗ್ರಿ, ಹಂಗಾಗ್ರಿ, ಹಿಂಗಾಗ್ರಿ ಅಂತ ಬೇರೆ ಬೇರೆ ಸಂಘಟನೆಯಲ್ಲಿ ಹೋಗಿ ಆಗ್ತಿರ್ತಾರ. ಅಲ್ಲಿ ಶಿಸ್ತು ಇರೋದಿಲ್ಲ, ಅಲ್ಲಿ ಬದ್ಧತೆ ಇರೋದಿಲ್ಲ, ಅಲ್ಲಿ ತಾಳ್ಮೆ ಇರೋದಿಲ್ಲ.